ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಪುಟ್ಟ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಸುಮಾರು ಜನ ಕೇಳ್ತಾ ಇರ್ತಾರೆ, ನಾವು ತುಂಬ ಬಾಡಿಗೆ ಮನೇಲಿ ಇದ್ದು ಇದ್ದು ತುಂಬ ಕಷ್ಟ ಆಗ್ಬಿಟ್ಟಿದೆ, ಏನು ಮಾಡಿದ್ರು ನಾವು ಸ್ವಂತ ಮನೆ ಅನ್ನೋದು ಕಟ್ಟೋಕ್ಕಾಗ್ತಾಯಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟಿದ್ರು ನಮ್ಮ ಮನೇಲಿ ನಮಗೆ ಒಂದು ಸೈಟ್ ಇರಲಿ, ಇರೋ ಮನೇಲೂ ಕೂಡ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನೋಡಿ, ಈ ಶ್ರಾವಣ ಮಾಸದಲ್ಲಿ, ಅದರಲ್ಲೂ ಈ ಶುಕ್ರವಾರ ಸಮಯಗಳಲ್ಲಿ, ಮಂಗಳವಾರದ ಸಮಯಗಳಲ್ಲಿ ನಾನು ಹೇಳ್ಕೊಡುವಂಥ ಟಿಪ್ಸ್ನ ರೆಗ್ಯುಲರಾಗಿ ನೀವು ಫಾಲೋ ಮಾಡೋದೇ ಆಗಿದ್ದರೆ ಖಂಡಿತವಾಗ್ಲೂ ನೀವು ಆದಷ್ಟು ಬೇಗ ಸ್ವಂತ ಮನೆ ಕಟ್ಟೋಂಥ ಭಾಗ್ಯ ಖಂಡಿತವಾಗ್ಲೂ ನಿಮಗೆ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಕಪ್ಪು ಇರುವೆಗಳಿರುತ್ತಲ್ಲ, ಎಲ್ಲಿ ನಿಮ್ಮ ಆಸುಪಾಸಿನ ಮನೆ ಸುತ್ತ ಎಲ್ಲಾದರೂ ಭೂಮಿಗಳು ಜಮೀನುಗಳಿರೋಂಥ ಸೈಡಲ್ಲಿ ನೀವು ಹೋದಾಗ ಕಪ್ಪು ಇರುವೆಗಳು ಗೂಡುಗಳನ್ನ ಕಟ್ಟಿರುತ್ತೆ. ಮರದ ಪೊಟ್ರೆಗಳ ಮಧ್ಯಗಳಲ್ಲಿ ಅಥವಾ ನಿಮ್ಮ ಮನೆ ಸುತ್ತಮುತ್ತ ಆಸುಪಾಸಿನಲ್ಲಿ ಎಲ್ಲಾದರೂ ಒಂದು ಕಡೆ ಕಪ್ಪು ಇರುವೆಗಳು ಓಡಾಡ್ತಾ ಇರೋವಂಥದ್ದು ಗೊತ್ತೇ ಗೊತ್ತಿರುತ್ತೆ. ಅಲ್ಲಿಗೆ ನೀವು ಹೋಗಿ ಏನು ಮಾಡಬೇಕು ಅಂದರೆ, ಸ್ವಲ್ಪ ರವೆನ ತೊಗೊಬೇಕಾಗುತ್ತೆ, ಆಮೇಲೆ ಅಕ್ಕಿ ಹಿಟ್ಟನ್ನು ತೊಗೊಬೇಕಾಗುತ್ತೆ, ಸ್ವಲ್ಪ ಬೆಲ್ಲ ತೊಗೊಬೇಕು, ಆಮೇಲೆ ಸಕ್ಕರೆ ಮತ್ತು ಕಪ್ಪು ಎಳ್ಳು ಮತ್ತು ಕೊಬ್ಬರಿ ತುರಿ, ಕೊಬ್ಬರಿ ಪೀಸ್ಗಳಿರುತ್ತಲ್ಲ, ಆ ಕೊಬ್ಬರಿ ಪೀಸ್ಗಳು ಸ್ವಲ್ಪ, ಆಮೇಲೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲನೂ ನೀವು ಕಲಿಸ್ಬೇಕಾಗುತ್ತೆ. ಇಷ್ಟು ನಾನು ಹೇಳಿರೋಂಥ ಪದಾರ್ಥಗಳು ಯಾವ್ದ್ಯಾವುದು ಅಂದರೆ, ರವೆ, ಅಕ್ಕಿ, ಅಕ್ಕಿ ಹಿಟ್ಟು, ಬೆಲ್ಲ, ಸಕ್ಕರೆ, ಕಪ್ಪು ಎಳ್ಳು, ಕೊಬ್ಬರಿ ತುರಿ, ಕಾಯಿ ತುರಿ, ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲ ನೀವು ಕಲಿಸ್ಬಿಟ್ಟು ಎಲ್ಲೆಲ್ಲಿ ಕಪ್ಪು ಇರುವೆಗಳಿರುತ್ತೋ ಆ ಇರುವೆಗಳಿರೋಂಥ ಗೂಡುಗಳಿಗೆ ನೀವು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನೀವು ಕಲಸಿದಂಥ ಅಷ್ಟು ಪದಾರ್ಥಗಳನ್ನ ತೊಗೊಂಡೋಗಿ ಇರುವೆಯ ಗೂಡಿರುತ್ತಲ್ಲ ಅಲ್ಲಿ ಒಂದೊಂದು ಇಡೀ ಇಟ್ಬಿಟ್ಟು ನೀವು ಬರೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ದಿನಗಳಲ್ಲೇ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಹಣದ ಪರಿಸ್ಥಿತಿ ಸುಧಾರಿಸ್ಕೊಂಡು ಮನೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ, ದುಡ್ಡು ಒದಗೋದಕ್ಕೆ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಈ ಪ್ರಯತ್ನ ಮಾಡಿ ನೋಡಿ, ತುಂಬಾ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡುತ್ತೆ. ಯಾಕಂದರೆ ಅದರಲ್ಲೂ ನಾವು ಈ ಶುಕ್ರವಾರ ಮಾಸಗಳಲ್ಲಿ, ಈ ಶ್ರಾವಣ ಮಾಸದ ಶುಕ್ರವಾರ ದಿನಗಳು, ಮಂಗಳವಾರ ದಿನಗಳಲ್ಲಿ ಆದಷ್ಟು ಮಾಡಿಕೊಂಡಾಗ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಯಾವುದೋ ಒಂದು ರೂಪದಲ್ಲಿ ಇರುವೆಗಳಿಗೆ ನಾವು ಕೊಡಬೇಕಾಗಿರೋಂಥ ಈ ಆಹಾರಗಳನ್ನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ಬೇಗ ನಿಮಗೆ ಮನೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡುತ್ತೆ, ದುಡ್ಡು ಒದಗುತ್ತೆ. ಅಕಸ್ಮಾತು ನೀವು ಮನೆ ಕೆಲಸ ಮುಂದುವರಿಸಿ ಮನೆಯೆಲ್ಲ ಕಟ್ತಾ ಇದ್ದೀರಾ, ದುಡ್ಡು ಶಾರ್ಟೇಜ್ ಇದೆ ಅಂದ್ರೂ ಕೂಡ ಒದಗುತ್ತೆ. ಮತ್ತು ಲೋನ್ ತೊಗೊಬೇಕು ಅಂದರೆ ಲೋನ್ಗೂ ಅವಕಾಶ ಕೊಡುತ್ತೆ. ಮತ್ತು ಯಾವುದೋ ಒಂದು ರೂಪದಲ್ಲಿ ನಿಮಗೆ ದುಡ್ಡು ಯಾರ್ದೋ ರೂಪದಲ್ಲಿ ಬಂದು ನಿಮಗೆ ಸೇರ್ತಾ ಹೋಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಸ್ವಂತ ಮನೆ ಕಟ್ಟೋ ಅಂಥ ಆಸೆ ಖಂಡಿತವಾಗ್ಲೂ ನೆರವೇರುತ್ತೆ. ಈ ಪುಟ್ಟ ಪ್ರಯತ್ನ ಮಾಡಿ ನೋಡಿ, ಇದರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.